ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ರಿಜಿಸ್ಟ್ರೇಷನ್ ಒಳಪೇಟೆ ತೊಕ್ಕೊಟ್ಟು ಇದರ ಕಮಿಟಿಯ ರಚನೆಯ ಅಂಗವಾಗಿ ಸಭೆಯನ್ನು ಕರೆಯಲಿದ್ದು, ಈ ಹಾಲಿನಲ್ಲಿ ಎಲ್ಲ ಸದಸ್ಯರು ಮತ್ತು ಪದಾಧಿಕಾರಿಗಳು ಮತ್ತು ಗಣ್ಯ ವ್ಯಕ್ತಿಗಳು ಈಗ ತಮ್ಮ ತಮ್ಮ ಆಸನಕ್ಕೆ ಬಂದು ಉಪಸ್ಥಿತರಿರಬೇಕಾಗಿ ವಿನಂತಿ. ಮೊದಲನೇದಾಗಿ ಶ್ರೀದೇವಿ ಮಹಾಮಾರಿಯಮ್ಮ ದೇವಸ್ಥಾನದ ಆಡಳಿತ ಮುಖ್ಯಸ್ಥರಾದ ಶ್ರೀಯುತ PK Rajaswamy ಚೆಟ್ಟಿಯಾರವರು ಸ್ಟೇಜಿಗೆ ಬಂದು ಉಪಸ್ಥಿತರಾಗಬೇಕಾಗಿ ಕೇಳಿಕೊಳ್ತೇವೆ. ಹಾಗೆಯೇ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂಥ ಗಣ್ಯ ವ್ಯಕ್ತಿ ದೊರೆಸ್ವಾಮಿ ಚೆಟ್ಟಿಯಾರವರು ಬಂದು ಉಪಸ್ಥಿತರಿರಬೇಕಾಗಿ ಕೇಳಿಕೊಳ್ತೇನೆ. ಮಾಣಿಕ್ ಕಾಪಿಕಾಡು ಇವರು ಬಂದು ಉಪಸ್ಥಿತರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಇನ್ನೊಂದು ಗಣ್ಯ ವ್ಯಕ್ತಿ ಮಾಣಿಕ್ರವರು ಸೋಮೇಶ್ವರ. ಮತ್ತೊಂದು ಗಣ್ಯ ವ್ಯಕ್ತಿ ಮುರುಗೇಶ್ ತೊಕ್ಕೋಟು ಇವರು ಬಂದು ಉಪಸ್ಥಿತರಿರಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಹಾಗೆ ಮತ್ತೊಂದು ಗಣ್ಯ ವ್ಯಕ್ತಿ ಕಣ್ಣನ್ ಶೆಟ್ಟಿ ಇವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಹಾಗೆಯೇ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಅರ್ಚಕರು, ನಿತ್ಯ ಅರ್ಚಕರು ಕೃಷ್ಣರವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಹಾಗೆಯೇ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಪ್ರಧಾನ ಕಾರ್ಯದರ್ಶಿ ಪ್ರಶಾಂತ್ MR ರವರು ಬಂದು ಉಪಸ್ಥಿತರಿರಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಮಹಿಳಾ ಮಂಡಳಿಯ ಗೌರವಾಧ್ಯಕ್ಷರು ಸರೋಜಮ್ಮನವರು ಬಂದು ಆಸನ ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಎಲ್ಲ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತ ನಮ್ಮ ಶಿವಣ್ಣನವರು ಉಳ್ಳಾಳ ಬೈಲ್ ಇವರು ಸಹ ಆಸನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ.
ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಯುವಕ ಮಂಡಲ ಹಾಗೂ ತುಂಬ ಮುತುವರ್ಜಿಯ ಲೀಡರ್ ನಮ್ಮ ನಟರಾಜ್ ವಿ ರವರು ಆಸನವನ್ನು ಸ್ವೀಕರಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಈಗಾಗಲೇ ನಮ್ಮ ಈ ಸಭೆಯ ಸ್ವಾಗತ ಭಾಷಣವನ್ನು ಆಶಾ ನಟರಾಜರವರಿಂದ ಗಳು ಇರಬಾರದೆಂದು ಒಂದು ಪ್ರಾರ್ಥನೆ ಸಲ್ಲಿಸುವ ವಿಧಾನವಿದೆ. ಅದು ನಮ್ಮ ಮಹಿಳಾ ಮಂಡಳಿಯಿಂದ ಈಗ ನಡೆಯಲಿದೆ.
ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ, ಬಾಳಲ್ಲಿ ಒಂದಾಗಿ ಬಾ ನಮ್ಮ ಜೊತೆಯಾಗಿ, ಕ್ಷಣ ಕ್ಷಣವೂ ನಮಗಾಗಿ ನೆರವಾಗು ಬೆಳಕಾಗಿ, ದಯೆ ಇರಲಿ ನಮ್ಮಲ್ಲಿ ಗತಿ ನೀನೆ ಆದಿಯಲಿ, ನೀ ನಮ್ಮ ಗೆಲುವಾಗಿ ಬಾ ಗಜಮುಖನೇ, ನೀ ನಮ್ಮ ಗೆಲುವಾಗಿ ಬಾ.
ಗಳಲ್ಲಿ ಆಶಾ ನಟರಾಜ್ ಅವರಿಂದ ಸ್ವಾಗತ ಭಾಷಣ.
ಎಲ್ಲರಿಗೂ ನಮಸ್ಕಾರಗಳು. ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ತೊಕ್ಕೋಟು ರಿಜಿಸ್ಟರ್ಡ್ ಒಳಪೇಟೆ. ಇಲ್ಲಿ ನೆರೆದಿರುವ ಗಣ್ಯ ವ್ಯಕ್ತಿಗಳು, ಆಡಳಿತ ಮುಖ್ಯಸ್ಥರು, ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು, ಉಪಾಧ್ಯಕ್ಷರುಗಳು ಮತ್ತು ಮಹಿಳಾ ಮಂಡಳಿಯ ಗೌರವ ಅಧ್ಯಕ್ಷರು, ಅಧ್ಯಕ್ಷರು ಮತ್ತು ಯುವಕ ವೃಂದದ ಅಧ್ಯಕ್ಷರಾದ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ ಹಾಗೂ ಸದಸ್ಯರಿಗೂ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಮೊದಲಿಗೆ ಆಡಳಿತ ಮುಖ್ಯಸ್ಥರಾದ ಶ್ರೀಯುತ PK Rajaswamy Chettiar ಇವರಿಗೆ ಮಣಿ ಇವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ನಮ್ಮ ದೇವಸ್ಥಾನದ ಅಧ್ಯಕ್ಷರಾದ ಶ್ರೀಯುತ ಪಿ ಮಾಣಿಕ್ಯ ಕಾಪಿಕಾಡ್ ಇವರಿಗೆ ಸಂತೋಷ್ ಕುಮಾರ್ ಇವರು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದ ದೊರೆ ಶೆಟ್ಟಿ ಇವರಿಗೆ ಸಾಗರ್ ಇವರು ಶಾಲು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ.
ಹಾಗೆಯೇ ಶಿವ ಶೆಟ್ಟಿ ಇವರಿಗೆ ಸುಹಾಸ್ ಇವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಮುರುಗೇಶ್ ಗಣೇಶ್ ನಗರ ಇವರಿಗೆ ಕೃಷ್ಣ ಓವರ್ ಬ್ರಿಡ್ಜ್ ಇವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಕೃಷ್ಣ ಭಟ್ ಇವರಿಗೆ ಕೃಷ್ಣ ಅವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಪ್ರಶಾಂತ್ ಎಂಆರ್ ಇವರಿಗೆ ಪ್ರಶಾಂತ್ ಅವರು ಬಂದು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಮಾಣಿಕ್ಯ ಕೆ ಪ್ರಧಾನ ಕಾರ್ಯದರ್ಶಿ ಇವರಿಗೆ ವಿಜಯ್ ಅವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಕಣ್ಣನ್ ಆರ್ ಕಾರ್ಯದರ್ಶಿ ಇವರಿಗೆ ಕಿನ್ನಿ ಸ್ವಾಮಿ ಅವರು ಬಂದು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ನಟರಾಜ್ ವಿ ಅವರಿಗೆ ಪ್ರಶಾಂತ್ ಎಂಆರ್ ಇವರು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ವಿನಂತಿಸುತ್ತಿದ್ದೇನೆ. ಮಹಿಳಾ ಮಂಡಳಿಯ ಗೌರವ ಅಧ್ಯಕ್ಷರಾದ ಸರೋಜಿನಿ ಇವರಿಗೆ ಧನಲಕ್ಷ್ಮಿ ಶಿವರಾಜ್ ಇವರು ಶಾಲು ಮತ್ತು ಹೂಗುಚ್ಛ ನೀಡಿ ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಸುಬ್ಬಲಕ್ಷ್ಮಿ ಇವರಿಗೆ ರೂಪಾ ನಾಗರಾಜ್ ಇವರು ಶಾಲು ಮತ್ತು ಹೂವನ್ನು ಇಟ್ಟು ಗೌರವಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಇಲ್ಲಿಗೆ ನನ್ನ ಸ್ವಾಗತ ಭಾಷಣವನ್ನು ಮುಕ್ತಾಯಗೊಳಿಸುತ್ತೇನೆ. ಜೈ ಹಿಂದ್.
ನಮ್ಮ ಸಂಸ್ಥೆಯ ಇನ್ನೋರ್ವ ಉಪಾಧ್ಯಕ್ಷರಾದ ಶ್ರೀಯುತ ಕಾಶಿನಾಥ್ ಅವರು ದಯಮಾಡಿ ವೇದಿಕೆಗೆ ಬಂದು ಆಸನವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಕಣಗಣತಿ ವಿನಂತಿ. ಅವರಿಗೆ ನಮ್ಮ ಸಂಸ್ಥೆಯ ಆಡಳಿತ ಮುಖ್ಯಸ್ಥರಾದ ಶ್ರೀಯುತ ರಾಜಸ್ವಾಮಿ ಚೆಟ್ಟಿಯಾರವರು ಹೂಗುಚ್ಛ ಮತ್ತು ಶಾಲನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ.
ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ರಿಜಿಸ್ಟರ್ಡ್ ತೊಕ್ಕೋಟು ಒಳಪೇಟೆ ಇದರ ಸಭೆಯಲ್ಲಿ ಪಾಲ್ಗೊಂಡ ಎಲ್ಲ ಸದಸ್ಯರು ಮತ್ತು ಪದಾಧಿಕಾರಿಗಳು ಮತ್ತು ಗಣ್ಯ ವ್ಯಕ್ತಿಗಳು ಇಲ್ಲಿ ಹಾಜರಿದ್ದಾರೆ. ಹಾಗೆ ಇಲ್ಲಿಯ ಆಡಳಿತ ಮುಖ್ಯಸ್ಥರಾದ ಶ್ರೀಯುತ ರಾಜು PK Raju Chettiar ಅವರಿಂದ ಒಂದು ಭಾಷಣ.
ಅಧ್ಯಕ್ಷರು ಹಾಗೂ ಕಲಾವಿದರು ಎಲ್ಲರೂ ಇಲ್ಲಿ ಸೇರಿರ್ತಾರೆ. ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ. ಹಾಗೂ ದೇವರ ದೇಹದಲ್ಲಿ ನಾವು ಬ್ರಹ್ಮಕಲಶ ಉತ್ಸವದ ಸಮಿತಿಯನ್ನು ರಚಿಸಬೇಕಾಗಿ ನಾವು ಇಲ್ಲಿ ಮಾತಾಡ್ತಾ ಬಂದಿರ್ತೇವೆ. ಹಾಗಿರುವಾಗ ನಾವು ಎಲ್ಲರೂ ಇದಕ್ಕೆ ಸಹಕಾರವನ್ನು ಕೊಟ್ಟು ಸಹಕಾರ ಮಾಡಬೇಕಾಗಿ ನಿಮ್ಮ ಹತ್ರ ವಿನಂತಿ.
ಒಂದು ಗಣ್ಯ ವ್ಯಕ್ತಿಯಾದ ಮಾಣಿಕ್ ಕಾಪಿಕಾಡ್, ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ ಅಧ್ಯಕ್ಷರು ಮಾಣಿಕ್ ಕಾಪಿಕಾಡ್ ಅವರಿಂದ.
ಹಲೋ, ಶ್ರೀ ಮಹಾಮರಿಯಮ್ಮ ಕ್ಷೇತ್ರ ತೊಕ್ಕೋಟು ಆ ಮಾರಿಯಮ್ಮ ದೇವಿಗೆ ಸ್ಪಂದನೆಯನ್ನು ಮಾಡುತ್ತಾ, ಹಾಗೆ ನಮ್ಮ ಊರ ದೇವತೆ ಸೋಮನಾಥ ಸ್ವಾಮಿಗೆ ವಂದನೆಯನ್ನು ಮಾಡುತ್ತಾ, ವೇದಿಕೆಯಲ್ಲಿ ನೆರೆದಿರುವಂತಹ ಗಣ್ಯ ವ್ಯಕ್ತಿಗಳು ಹಾಗೂ ಮುಂಭಾಗದಲ್ಲಿ ನೆರೆದಿರುವಂತಹ ಅಭಿಮಾನಿಗಳು ಹಾಗೂ ನಮ್ಮ ಆತ್ಮೀಯರಾದ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಾ, ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನದ 1977ನೇ ಇಸ್ವಿಯಲ್ಲಿ ನಮ್ಮ ತಾಯಿಯ ಅಣ್ಣನವರಾದ ಕೃಷ್ಣಸ್ವಾಮಿ ಚೆಟ್ಟಿಯಾರವರು ಸ್ಥಾಪಿಸಿ ಅಂತಹ ಈ ದೇವಸ್ಥಾನವನ್ನು ಕಟ್ಟಿದ್ದಾರೆ. ದೇವಸ್ಥಾನವನ್ನು ಕಟ್ಟಿ ಪ್ರತಿ ವರ್ಷವೂ, ಒಂದು ವರ್ಷವೂ ತಪ್ಪದೆ ಪ್ರತಿ ವರ್ಷವೂ 4 ದಿನದ ಜಾತ್ರೆಯನ್ನು, ಅಂದರೆ ಜಾತ್ರೆ ಅಂದರೆ ಈ ತೊಕ್ಕೋಟು ಒಳಪೇಟೆಯಲ್ಲಿ ಎಲ್ಲರೂ ಊರ 10 ಸದಸ್ಯರು ಎಲ್ಲರೂ ಸೇರಿ ನಡೆಸುವಂಥ ಒಂದು ಉತ್ಸವ ಆಗಿತ್ತು. ಅದು ನಮ್ಮ ಸೋಮೇಶ್ವರ ಕಡಲ ತೀರದಿಂದ ತೊಕ್ಕೋಟು ಒಳಪೇಟೆವರೆಗೆ ದೇವಸ್ಥಾನದವರೆಗೆ ಮೆರವಣಿಗೆಯಲ್ಲಿ ಅದು ಆಣೆ ಸಮೇತ, ಆಣೆ ಮತ್ತು ವಾದ್ಯ ಮತ್ತು ನೃತ್ಯದವರು ಕೊಯಮತ್ತೂರಿನಿಂದ ಅವರನ್ನೆಲ್ಲ ಕರೆಸಿ ತಂದು ಬಹು ಚಂದವಾಗಿ ನಡೆಸುತ್ತಿದ್ದರು ನಮ್ಮ ಮಾವನವರು. ಅವರ ಅಗಲಿಕೆಯ ನಂತರ ಅವರ ಮಗನಾದ ರಾಜು ಚೆಟ್ಟಿಯಾರವರು ಅದನ್ನು ಮುಂದುವರಿಸಿದರು. 12 ವರ್ಷಗಳ ಮುಂಚೆ ದೇವಸ್ಥಾನದಲ್ಲಿ ಒಂದು ಕಳವು ಪ್ರಕರಣ ನಡೆಯಿತು. ಆ ಕಳವು ಪ್ರಕರಣದಲ್ಲಿ ಎಲ್ಲರಿಗೂ, ಎಲ್ಲ ಈ ಒಳಪೇಟೆಯ ನಮ್ಮ ಊರ 10 ಸದಸ್ಯರು ಹಾಗೂ ಕುಟುಂಬಸ್ಥರಿಗೆ ಎಲ್ಲರಿಗೂ ಒಂದು ನೋವುಂಟಾಯಿತು. ಅದನ್ನು ನಾವು ಉಳ್ಳಾಲ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದಾಗ ನಮ್ಮ ನೇತ್ರಾವತಿ ಬ್ರಿಡ್ಜಿನ ಕೆಳಗಡೆ ಆ ದೇವಿಯ ವಿಗ್ರಹ ಪತ್ತೆಯಾಯಿತು. ಪತ್ತೆಯಾಗಿ ಅದನ್ನು ನಾವು ಪ್ರಶ್ನೆಯಲ್ಲಿ ನೋಡಿದಾಗ ಅವರು ಇದನ್ನು ಬ್ರಹ್ಮಕಲಶ ಮಾಡಬೇಕೆಂದು ಪುನಃಸ್ಥಾಪನೆ, ದೇವಿಯನ್ನು ಪುನಃಸ್ಥಾಪನೆ ಮಾಡಬೇಕು, ಬ್ರಹ್ಮಕಲಶ ಮಾಡಬೇಕೆಂಬ ಪ್ರಶ್ನೆಯಲ್ಲಿ ಮೂಡಿ ಬಂದಾಗ ಅದನ್ನು ನಾವು 12 ವರ್ಷಗಳ ಮುಂಚೆ ನೆರವೇರಿಸಿದೆವು. ಈಗ 12 ವರ್ಷ ಮುಗಿಯಿತು. ಈಗ ನಾವು ಬ್ರಹ್ಮಕಲಶಕ್ಕೆ ನಾವು ಮುನ್ನಡೆಯನ್ನು ಕಾದಿರಿಸಿದ್ದೇವೆ. ಅದಕ್ಕಾಗಿ ಈ ಬ್ರಹ್ಮಕಲಶದ ಒಂದು ಕಾರ್ಯಕ್ರಮಕ್ಕಾಗಿ ಈಗ ನಾವು ಶ್ರೀ ಮಹಾಮಾರಿಯಮ್ಮ ತೊಕ್ಕೊಟ್ಟು ದೇವಸ್ಥಾನವನ್ನು ರಿಜಿಸ್ಟರ್ ಮುಖಾಂತರ, ಅಂದರೆ ಮುಂಚೆ ರಿಜಿಸ್ಟರ್ ಇರಲಿಲ್ಲ, ಅವರ ಒಂದು ಸ್ವಂತ, ಅಂದರೆ ಅವರೇ ಎಲ್ಲ ಅವರೇ ಖರ್ಚು ಮಾಡಿ ದೇವಸ್ಥಾನ ನಮ್ಮಿಂದಲೂ ಆಗಿದೆ. ಆದರೂ ಅವರು ಮುತುವರ್ಜಿಯನ್ನು ವಹಿಸಿ ಆ ದೇವಸ್ಥಾನಕ್ಕೆ ಎಲ್ಲ ಖರ್ಚುಗಳನ್ನು ಮಾಡ್ತಿದ್ರು. ಇನ್ನು ಮುಂದೆ ಅದು ರಿಜಿಸ್ಟರ್ ಮುಖಾಂತರ, ಅಂದರೆ ರಿಜಿಸ್ಟರ್ ಆಗಿದೆ, ಅದಕ್ಕೆ ಎಲ್ಲರೂ ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿ ಇಂದಿನ ಈ ವೇದಿಕೆಯನ್ನು ಸಜ್ಜುಪಡಿಸಿದಂಥ ನಟರಾಜ್ ಅವರಿಗೆ ನನ್ನ ತುಂಬು ಹೃದಯ ಧನ್ಯವಾದಗಳು. ಏಕೆಂದರೆ ಅವರು ತುಂಬ ಕಷ್ಟಪಟ್ಟಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಇಷ್ಟು ಚಂದವಾಗಿ ಸೇರಿಸಬೇಕಾದ್ರೆ ತುಂಬ ಕಷ್ಟ, ಒಬ್ಬರಿಂದ ಆಗುವುದಿಲ್ಲ. ಆದರೆ ಅವರೊಬ್ಬರಾಗಿ ಇದನ್ನೆಲ್ಲ ಮಾಡಿ ದೇವಸ್ಥಾನದ ರಿಜಿಸ್ಟರ್ ಎಲ್ಲ ಸಂಘಟನೆಗಳನ್ನು, ಮಹಿಳಾ ಮಂಡಳಿ ಆಗಲಿ, ಅಧ್ಯಕ್ಷರಾಗಲಿ, ಗೌರವಾಧ್ಯಕ್ಷರು, ಮತ್ತು ಯುವಕ ವೃಂದ, ಈ ಥರ ಒಂದೊಂದು ಸಂಘಟನೆ ಮಾಡಿ ಇದನ್ನು ದೊಡ್ಡ ರೀತಿಯಲ್ಲಿ, ದೊಡ್ಡ ರೀತಿ ಅಂದರೆ ದೊಡ್ಡ ರೀತಿಯಲ್ಲಿ ಇನ್ನೂ ಆ ದೇವರ ಉತ್ಸವವನ್ನು ಇನ್ನೂ ವಿಭಜನೆಯಿಂದ ಮಾಡಬೇಕೆಂಬ ಹಂಬಲದಿಂದ ಅವರು ಈಗ ಮುಂದೆ ಹೆಜ್ಜೆ ಇಟ್ಟಿದ್ದಾರೆ. ಅವರೊಂದಿಗೆ ನಾವೆಲ್ಲರೂ ಸೇರಿ ಅವರಿಗೆ ಸಹಕರಿಸಬೇಕಾಗಿ ಹೇಳುತ್ತಾ ನನ್ನ ಈ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ತೊಕ್ಕೋಟ್ ರಿಜಿಸ್ಟರ್ಡ್ ಒಳಪೇಟೆ ಇದರ ಮಹಿಳಾ ಮಂಡಳಿಯ ಅಧ್ಯಕ್ಷ ಸ್ಥಾನವನ್ನು ಸ್ವೀಕರಿಸಿ ನಿಮ್ಮ ಮುಂದೆ ದೇವಸ್ಥಾನದ ಅಭಿವೃದ್ಧಿ ಮತ್ತು ಇತರ ಕಾರ್ಯಗಳ ಬಗ್ಗೆ ಮಹಿಳಾ ಮಂಡಳಿಯ ಸದಸ್ಯರಲ್ಲಿ ಹೇಳಲು ಇಚ್ಛಿಸುತ್ತೇನೆ. ಮೊದಲನೇದಾಗಿ ಆಡಳಿತ ಮುಖ್ಯಸ್ಥರು ಮತ್ತು ಯುವಕ ವೃಂದದ ಅಧ್ಯಕ್ಷರ ಮೇರೆಗೆ ನಮಗೆ ಕೊಡುವ ಜವಾಬ್ದಾರಿ ಅತಿಥಿಗಳನ್ನು ಸಂಸ್ಕರಿಸುವ ಮತ್ತು ಅವರಿಗೆ ಯಾವುದೇ ಕುಂದುಕೊರತೆ ಇಲ್ಲದೆ ನೋಡಿಕೊಳ್ಳುವ ಜವಾಬ್ದಾರಿ ನಮ್ಮದಾಗಿರುತ್ತದೆ. ಒಂದೇ ಥರದ ವಸ್ತ್ರಾಲಂಕಾರ ಅದು ನಮ್ಮ ಮಹಿಳಾ ಮಂಡಳಿಯ ಮೇಲೆ ಜವಾಬ್ದಾರಿ ಆಗಿರುತ್ತದೆ. ಇದು ಪದಾಧಿಕಾರಿಗಳ ಜೊತೆ ಚರ್ಚಿಸಿ ನಾವು ತೀರ್ಮಾನಿಸುತ್ತೇವೆ. ಜೀರ್ಣೋದ್ಧಾರದ ಬ್ರಹ್ಮಕಲಶೋತ್ಸವ ಎಲ್ಲ ಸಾಂಸ್ಕೃತಿಕ ಜವಾಬ್ದಾರಿಯನ್ನು ಯುವಕವೃಂದದ ಅಧ್ಯಕ್ಷರು ಮಹಿಳಾ ಮಂಡಳಿಗೆ ಒಪ್ಪಿಸಿರುತ್ತಾರೆ. ಒಗ್ಗಟ್ಟಿನಲ್ಲಿ ಬಲವಿದೆ ಎಂಬ ಗಾದೆ ಮಾತಾಗಿದೆ. ಇದನ್ನು ಕಾಪಾಡುವ ಕರ್ತವ್ಯ ನಮ್ಮದು. ಇದಕ್ಕಾಗಿ ಎಲ್ಲ ನಮ್ಮ ಮಹಿಳಾ ಮಂಡಳಿಯ ಪದಾಧಿಕಾರಿಗಳು ಮತ್ತು ಸದಸ್ಯರು ಶ್ರಮವಿಟ್ಟು ಈ ದೇವರ ಕಾರ್ಯವನ್ನು ದುಡಿಯಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಗಳಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದ. ಹಾಗೆ ಕೊನೆಯದಾಗಿ ಮಹಾಮಾರಿಯಮ್ಮ ದೇವಸ್ಥಾನದ ಯುವಕ ಮಂಡಳ ಅಧ್ಯಕ್ಷ ನಟರಾಜ್ ಅವರಿಂದ ಭಾಷಣ.
ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ರಿಜಿಸ್ಟರ್ಡ್ ತೊಕ್ಕೊಟ್ಟು ಒಳಪೇಟೆ ಇಲ್ಲಿ ನೆರೆದಿರುವ ಆಡಳಿತ ಮುಖ್ಯಸ್ಥರಾಗಲಿ ಮತ್ತು ಅಧ್ಯಕ್ಷರು ಮತ್ತು ಇಲ್ಲಿ ನೆರೆದಿರುವ ಪದಾಧಿಕಾರಿಗಳು ಎಲ್ಲರಿಗೂ ಮೊದಲು ನಾನು ಧನ್ಯವಾದವನ್ನು ಸಲ್ಲಿಸುತ್ತಾ ನಾನು ದೇವಸ್ಥಾನದ ಒಂದು ಪ್ರಸ್ತಾಪನೆಯನ್ನು ಇಡ್ತಿದ್ದೇನೆ. ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಟ್ರಸ್ಟ್ 2024 ಅಕ್ಟೋಬರ್ ತಿಂಗಳಲ್ಲಿ 1ನೇ ತಾರೀಕಿನಂದು ದಕ್ಷಿಣ ಕನ್ನಡ ಜಿಲ್ಲೆ ಉಳ್ಳಾಳ ತೊಕ್ಕೊಟ್ಟು ಒಳಪೇಟೆ ಎಂಬಲ್ಲಿ ದಿವಂಗತ ಶ್ರೀಯುತ PK Krishnaswamy Chettiar ಅವರು ಆರಾಧಿಸು ಬಂದಿರುವ ಶ್ರೀ ಮಹಾಮಾರಿಯಮ್ಮ ದೇವಸ್ಥಾನ ಮತ್ತು ಪರಿವಾರ ದೈವಗಳ ಆರಾಧನೆ ಬಗ್ಗೆ ದೇವಸ್ಥಾನ ಅಭಿವೃದ್ಧಿಗಾಗಿ ಈ ಕೆಳಗೆ ವಿವರಿಸಿದ್ದ ಸ್ಥಾಪಕ ಮತ್ತು ಟ್ರಸ್ಟಿಗಳ ಸೇರಿದಂತೆ ರಚನೆ ಮಾಡಿದ ಟ್ರಸ್ಟ್ ಶ್ರೀಯುತ PK Rajuswamy ಸುಮಾರು 24 ವರ್ಷ ಪ್ರಾಯ, ಶ್ರೀಯುತ ಕೃಷ್ಣಸ್ವಾಮಿ ಚೆಟ್ಟಿಯಾರ್ ಅವರ ಮಗ, ಮನೆ ನಂಬರ್ 141/ ಮಂಚಿಲ ಮಾರಿಯಮ್ಮ ಟೆಂಪಲ್ ಬಳಿ, ತೊಕ್ಕೊಟ್ಟು ಪೆರ್ಮನ್ನೂರು, ಮಂಗಳೂರು ತಾಲೂಕು 575017. ಆಧಾರ್ ನಂಬರ್ 875878424998. Mobile number 96863266335. ಎರಡನೇದಾಗಿ ಶ್ರೀಯುತ ನಟರಾಜ್, ಪ್ರಾಯ 41, ಶ್ರೀಯುತ ವೇಣುಗೋಪಾಲ್ ಅವರ ಮಗ, ಮನೆ ನಂಬರ್ 3-36(3), ಚೆಟ್ಟಿಯಾರ್ ಕಾಂಪೌಂಡ್, ಚೆಂಬುಗುಡ್ಡೆ, ಪೆರ್ಮನ್ನೂರು, Thokkottu, Mangaluru ತಾಲೂಕು 575017. ಆಧಾರ್ ನಂಬರ್ 383805951071. Mobile number 9632097959. ಮೂರನೇ ನಂಬರ್ ಶ್ರೀಯುತ ಕಣ್ಣನ್, ಸುಮಾರು 55 ಪ್ರಾಯ, ಆರ್ಮುಗಂ ಚೆಟ್ಟಿಯಾರ್ ಅವರ ಮಗ, ನಂಬರ್ 1-41M Mariyamma temple ಬಳಿ, ಮಂಚಿಲ, Thokkottu, ಪೆರ್ಮನ್ನೂರು, ಮಂಗಳೂರು ತಾಲೂಕು 575017. ಆಧಾರ್ ನಂಬರ್ 484783586317. Mobile number 991184939. ನಾಲ್ಕನೇ ಶ್ರೀಯುತ ಕೆ ಮಂಜುನಾಥ್, ಸುಮಾರು 56 ವರ್ಷ ಪ್ರಾಯ, ಕೃಷ್ಣ ಅವರ ಮಗ, ಮನೆ ನಂಬರ್ 1-18 M/1A, Nehru Nagar, Someshwara layout, Someshwara ಗ್ರಾಮ, ಕೋಟೆಕಾರ್ ಅಂಚೆ, Mangalore ತಾಲೂಕು 575022. ಆಧಾರ್ ನಂಬರ್ 858838759805. Mobile number 96118676144. ಈ ಮೇಲಿನ 4 ಜನರು ಸ್ಥಾಪಕ ಟ್ರಸ್ಟಿಯಾಗಿ ಮಾಡಿಕೊಂಡು ಈ ಟ್ರಸ್ಟಿನ ಕ್ರಮವೇನೆಂದರೆ, ನಮ್ಮ ಹಿರಿಯರಾದ ಶ್ರೀಯುತ ಕೃಷ್ಣಸ್ವಾಮಿ ಚೆಟ್ಟಿಯಾರ್ ಅವರು 1977ರಲ್ಲಿ ದೇವಸ್ಥಾನ ನಿರ್ಮಿಸಿ ಆರಿಸಿ ಬಂದಿರುವ ದೇವರುಗಳಾದ ಶ್ರೀಯುತ ಮಾರಿಯಮ್ಮ, ಶ್ರೀ ಮಹಾಕಾಳಿಯಮ್ಮ, ಶ್ರೀಯುತ ಮಹಾಗಣಪತಿ, ನಾಗದೇವ ದೇವರುಗಳು, ದೇವರುಗಳ ಸಂಗ್ಲಿ ಕರುಪ ಮುನಿಯಸ್ವಾಮಿ ಮತ್ತು ಕರ್ಪಸ್ವಾಮಿ ದೇವರುಗಳಾದ ಆರಿಸಿ ಬಂದಿರುವ ದೇವಸ್ಥಾನದ ಮತ್ತು ಸ್ಥಳಗಳು ಸುಸಜ್ಜಿತವಾಗಿ ಕಾಪಾಡಿ ಬಂದಿರುವ, ಅಭಿವೃದ್ಧಿಪಡಿಸಿರುವ ಒಂದು ನಿರ್ದಿಷ್ಟ ವ್ಯವಸ್ಥೆ ಇರುವ ಅಗತ್ಯವಿರುವ ಒಂದು ಟ್ರಸ್ಟ್ ಡೀಡ್ ರಚಿಸಿರ್ತೇವೆ. ನಿರ್ಧರಿಸುವ ಪ್ರಕಾರ ಈ ಟ್ರಸ್ಟ್ ಡೀಡನ್ನು ಈ ಕೆಳಗಿನಂತ ನಿಯಮವಾಗಿ ತಯಾರಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ನಾವು ಈ ಟ್ರಸ್ಟಲ್ಲಿ ನಿಗದಿಪಡಿಸಿರುವ ಈ 4 ಜನ ಮತ್ತು ಈ ಟ್ರಸ್ಟಲ್ಲಿ ನಾವು ಇನ್ನೂ 5 ಜನರನ್ನು ನಾವು ಈ ದೇವಸ್ಥಾನಕ್ಕೆ ಯಾರೆಲ್ಲ ನಿಯತ್ತಾಗಿ ಕೆಲಸ ಮಾಡ್ತಾರೆ ಅವರನ್ನು ನಾವು ಸೇರಿಸುವ ಅಧಿಕಾರವನ್ನು ನೀಡಲಿದ್ದೇವೆ. ಮತ್ತೊಂದು, ನಾವೊಂದು ಆಡೂರ ಪ್ರಶ್ನೆಯನ್ನು ನಮ್ಮ ಆಡಳಿತ ಮುಖ್ಯಸ್ಥರಾದ ಈಗಾಗಲೇ ನಮಗೆ ತಿಳಿಸಿದ್ದಾರೆ. 18/12/2024 ದಿನದಂದು ಆರೂಢ ಪ್ರಶ್ನೆಯನ್ನು ನಾವು ನೀಡಲು ಇಚ್ಛಿಸಿದ್ದೇವೆ. ಈಗ ಟ್ರಸ್ಟಿಗಳಾದ ಯಾರೆಲ್ಲ ಇದ್ದಾರೆ ನಮ್ಮ ಗ್ರೂಪಲ್ಲಿ, ದಯಮಾಡಿ 18/12/2024 ಆ ದಿನದ ಆರೂಢ ಪ್ರಶ್ನೆ ಅಂದರೆ ತಾಂಬೂಲ ಪ್ರಶ್ನೆ. ಆ ಪ್ರಶ್ನೆಯಲ್ಲಿ ನಮ್ಮ ದೇವರಿಗೆ ಏನಾದರೂ ಅಡೆತಡೆ ಇದ್ದಲ್ಲಿ ಈ ಜಾತ್ರೋತ್ಸವ ಸಮಯದ ಮುಂಚೆ ಅದಕ್ಕಾಗಿ ಆರೂಢ ಪ್ರಶ್ನೆಯಲ್ಲಿ ಏನು ಕಂಡು ಬಂದಲ್ಲಿ ಅದನ್ನು ಸರಿಪಡಿಸುವ ಜವಾಬ್ದಾರಿ ನಮ್ಮ ಆಡಳಿತ ಮಂಡಳಿಗೆ ಅಧಿಕಾರವಿದೆ. ದಯಮಾಡಿ ನೀವೆಲ್ಲ ಅದಕ್ಕೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಮತ್ತು ಹೆಚ್ಚಿನ ಮಾತನ್ನು ಶ್ರೀಯುತ ನಮ್ಮ ಈ ದೇವಸ್ಥಾನದ ಪ್ರಪ್ರಥಮವಾಗಿ ಆಯ್ಕೆಯಾದ ಅಧ್ಯಕ್ಷರಾದ ನಮ್ಮ ಮಾಣಿಕ್ಯ ಕಾಪಿಕಾಡ್ ಅವರು ಹೇಳಿದ್ದಾರೆ. ಈಗ ಸಮುದ್ರದಿಂದ ಬರುವುದು ಅದನ್ನು ಹೇಳ್ತಾ ಇದ್ದೆ, ಅವರು ಹೇಳಿದ್ದಾರೆ. ಅದಕ್ಕಾಗಿ ನನ್ನ ಎರಡು ಮಾತುಗಳನ್ನು ಇಲ್ಲೇ ಮುಗಿಸಿ ನಾನು ಇಲ್ಲಿಗೆ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
ಗಣ್ಯ ವ್ಯಕ್ತಿಗಳಿಗೆ ನನ್ನ ಹೃತ್ಪೂರ್ವದ ಧನ್ಯವಾದಗಳನ್ನು ತಿಳಿಸ್ತಾ, ಇವಾಗ ಮಹಿಳಾ ಮಂಡಳಿಯ ಉಪಾಧ್ಯಕ್ಷರಾದಂಥ ರೂಪಾ ನಾಗರಾಜ ಅವರಿಂದ ಧನ್ಯವಾದ ಭಾಷಣ.
ಶ್ರೀ ಗಂ ಗಣಪತೇ ನಮಃ. ಓಂ ಶ್ರೀ ಸೋಮನಾಥಾಯ ನಮಃ. ಓಂ ಶ್ರೀ ಮಾರಿಯಮ್ಮ ಕ್ಷೇತ್ರ ತೊಕ್ಕೋಟು. ಉದಯಿಸಿದ ಸೂರ್ಯ ಮುಳುಗಲೇಬೇಕು, ಅದೇ ರೀತಿ ಒಂದು ಕಾರ್ಯಕ್ರಮ ಪ್ರಾರಂಭವಾದರೆ ಅದು ಮುಕ್ತಾಯವಾಗಲೇಬೇಕು ಎಂದು ಹೇಳುತ್ತಾ, ಪ್ರಥಮವಾಗಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಆಡಳಿತ ಮುಖ್ಯಸ್ಥರು, ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಅಧಿಕಾರಿಗಳಿಗೂ ಹಾಗೂ ನಮ್ಮ ಕರೆಗೆ ಒಗ್ಗೂಡಿ ಬಂದಂಥ ನಮ್ಮೆಲ್ಲ ಸಮಾಜ ಬಾಂಧವರಿಗೂ ನಮ್ಮ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಧ್ವನಿವರ್ಧಕ ಹಾಗೂ ಆಸನದ ವ್ಯವಸ್ಥೆ ಮಾಡಿ ಸ್ಥಳಾವಕಾಶ ನೀಡಿದಂತಹ ವ್ಯವಸ್ಥಾಪಕರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು.